ಇದಕ್ಕೆ ಸ್ವಲ್ಪ ಇದಾಗ್ತೈತೆ, ಇಲ್ಲ ಅಂದರೆ ಒಬ್ಬರೇ ಇದ್ದಿದ್ದು ಇನ್ನೂ ಆರಾಮಾಗಿರ್ತೈತೆ. ಲೋಡ್ ಜಾಸ್ತಿ ಐತೆ ನಮ್ಮ ಹತ್ರ, ಐಟಮ್ಸ್ ಎಲ್ಲ, ಬಟ್ಟೆ ಗಿಟ್ಟೆ ಎಲ್ಲ, ಅದಕ್ಕೆ ಸ್ವಲ್ಪ ಗಾಡಿಗೆ ಲೋಡ್ ಆಗ್ತೈತೆ. ನೋಡಿ ಇವಾಗ ಹಿಲ್ ಸ್ಟೇಷನಲ್ಲಿ ಹೊಡಿತೀನಿ ಆರ್ ಎಕ್ಸಲ್ಲಿ.
ಪೆಟ್ರೋಲೇ ಇಲ್ಲ.
ಐತೆ ಬಿಡು ಸಾಕು ಆಯ್ತಾ. ಬೆಂಗಳೂರಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ದಷ್ಟೇ. ನಾನು ಇನ್ನೊಂದು ಫ್ಯೂಲ್ ಸ್ಟಾಪ್ ಹಾಕ್ಬೇಕಾಯ್ತು, ಬಟ್ ನಾನು ಮುಂದೆ ಇರತ್ತೆ ಅಂದ್ಕೊಂಡೆ. ಪರವಾಗಿಲ್ಲ ಬಿಡಿ, ನೋಡೋಣ ಊಟಿಲಿ. ಓ ಓ ಓ ಅಣ್ಣ, ಹಾಂ ನೋಡೋಣ ಮೇಲೆ ಪೆಟ್ರೋಲ್ ಬಂಕು. ನನಗೆ ಯಾಕೆ ಆಯಿಲ್ ಸಿಗೋ ಡೌಟೇ ಗುರು ಅಲ್ಲಿ. ನೋಡೋಣ, ಪೆಟ್ರೋಲ್ ಸಿಕ್ಕಿದ್ರೆ ಸಾಕು. ನನ್ನ ಹತ್ರ ಒಂದು ಪ್ಯಾಕೆಟ್ ಐತೆ, ಅಡ್ಜಸ್ಟ್ ಮಾಡ್ಕೊಂಬಿಡ್ತೀನಿ. ಬಟ್ ವ್ಯೂ ಮಾತ್ರ ಅಲ್ಟಿಮೇಟ್ ಆಗೈತೆ. ಗಾಡಿ ಪರ್ಫಾರ್ಮೆನ್ಸ್ ಮಾತ್ರ ಸಖತ್ತಾಗಿ ಮಾಡ್ತೈತೆ. ಬಟ್ ಒಂದೇ ಒಂದು ಚಿಕ್ಕ ಮೈನ್ಯೂಟ್ ಪ್ರಾಬ್ಲಮ್ ಏನಾಗೈತೆ ಅಂದರೆ ಕ್ಲಚ್ಚು ಅಡ್ಜಸ್ಟ್ಮೆಂಟು ಮಾಡ್ಕೊಬೇಕಾಯ್ತು. ಬಟ್ ನಾನೆಲ್ಲೂ ನಿಲ್ಲಿಸ್ತಾ ಇಲ್ಲ, ಅಲ್ಲೊಂದು ಜಾಗದಲ್ಲಿ ನಿಲ್ಲಿಸಿದ್ದೆ. ನೋಡಿ ವ್ಯೂ ಪಾಯಿಂಟ್ ನೋಡಿ, ಸಕ್ಕತ್ತಾಗೈತೆ, ಕ್ರೇಜಿ ಅಲ್ವಾ. ನೀರು ತುಂಬ ಸುರಿ ಹೋಗ್ತೈತೆ, ಒಂದೊಂದು ಮರಗಳು ಮುರಿದೋಗಿ ಬಿದ್ದೋಗುವವೆ. ನೋಡ್ಬೋದು ಹೆಂಗೈತೆ ಕ್ಲೈಮೇಟ್ ಎಲ್ಲ ಅಂತ. ಎಸ್, ಊಟಿ ಹತ್ರಕ್ಕೆ ರೀಚ್ ಆಗಿದ್ದೀವಿ. ಇನ್ನೂ ಇಲ್ಲ, ಒಂದು ಹತ್ತು ಕಿಲೋಮೀಟ್ರ್ ಏನೋ ಐತೆ. ಇಲ್ಲಿಂದ ಒಂದು ವ್ಯೂ ಪಾಯಿಂಟ್ ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ಹೊಡಿತಾ ಇತ್ತಲ್ಲ. ಅಲ್ಲೊಂದು ಟೀ ಬಾಕ್ಸ್ಕೊಂಡಿದ್ವು. ಸಕ್ಕತ್ತಾಗೈತೆ. ಇಲ್ಲಿಂದ ಫುಲ್ ಹತ್ತು ಹತ್ಬೇಕಿನ್ನ ಇನ್ನೂ ಒಂದು ಹತ್ತು ಕಿಲೋಮೀಟ್ರ್ ಐತೆ. ಹತ್ಮೇಲೆ ನಿಮ್ಗೆ ನೀಟಾಗಿ ಕಂಪ್ಲೀಟ್ ವೀಡಿಯೋ ತೋರಿಸ್ತೀನಿ. ಗೋಪ್ರೋ ಮೋಡ್ಗೆ ಶಿಫ್ಟ್ ಆಗ್ತೀನಿ ಇವಾಗ. ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ, ಮತ್ತು ಇನ್ನೊಂದು ಸ್ಟಾಪ್ ಹಾಕೋಣ ಅಂತಿದ್ದೀನಿ, ನೋಡೋಣ.
ಹೇಳು ನನ್ನ ಚಡ್ಡಿ ದೋಸ್ತು.
ಕವರಪ್ ಮಾಡೋಷ್ಟಕ್ಕೆ ಟ್ಯಾಂಕ್ ಬ್ಯಾಗೆಲ್ಲ ಹಾಕಿದ್ದೀನಿ.
ಕೇರಳ ಫ್ರೆಂಡ್ ಇವಾಗ ಮೀಟ್ ಮಾಡಿದ್ದು ಹೇಳು.
ಓಕೆ, let's go. ಇಬ್ರಿಬ್ರು ಇದೀವಲ್ಲ, ಇದಕ್ಕೆ ಸ್ವಲ್ಪ ಇದಾಗ್ತೈತೆ. ಇಲ್ಲ ಅಂದರೆ ಒಬ್ಬರೇ ಇದ್ದಿದ್ದು ಇನ್ನೂ ಆರಾಮಾಗಿರ್ತೈತೆ. ಲೋಡ್ ಜಾಸ್ತಿ ಐತೆ ನಮ್ಮ ಹತ್ರ, ಐಟಮ್ಸ್ ಎಲ್ಲ, ಬಟ್ಟೆ ಗಿಟ್ಟೆ ಎಲ್ಲ, ಅದಕ್ಕೆ ಸ್ವಲ್ಪ ಗಾಡಿಗೆ ಲೋಡ್ ಆಗ್ತೈತೆ. ನೋಡಿ ಇವಾಗ ಹಿಲ್ ಸ್ಟೇಷನಲ್ಲಿ ಹೊಡಿತೀನಿ ಆರ್ ಎಕ್ಸಲ್ಲಿ.
ಪೆಟ್ರೋಲೇ ಇಲ್ಲ.
ಐತೆ ಬಿಡು ಸಾಕು ಆಯ್ತಾ. ಬೆಂಗಳೂರಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ದಷ್ಟೇ. ನಾನು ಇನ್ನೊಂದು ಫ್ಯೂಲ್ ಸ್ಟಾಪ್ ಹಾಕ್ಬೇಕಾಯ್ತು, ಬಟ್ ನಾನು ಮುಂದೆ ಇರತ್ತೆ ಅಂದ್ಕೊಂಡೆ. ಪರವಾಗಿಲ್ಲ ಬಿಡಿ, ನೋಡೋಣ ಊಟಿಲಿ. So let's go.
Low ಇಲ್ಲೇನೆ ಬಂದೆ ಫೋನ್ ನೋಡೋಕೆ.
ನಮ್ಮ ನಮ್ಮ ಫ್ರೆಂಡ್ ನಂಬ್ತಾನೆ ಇಲ್ಲ. ಓ ಶೆಟ್, ಕಣ್ಣಲ್ಲಿ ಏನೋ ಹೊಂಟೋಯ್ತಪ್ಪ.
ಯಾವ ಬಿಡಲ್ಲ
ಬ್ಯೂಟಿಫುಲ್.
ಇಲ್ಲೆಲ್ಲ.
ಇದೇ ಪರ್ಫೆಕ್ಟ್ ಸೀಸನು. ಆದರೆ ಈ ಸೀಸನಲ್ಲಿ ಕರೆಕ್ಟಾಗಿ ಮಳೆಗಾಲದಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ಶೆಡ್ಯೂಲ್ ನೋಡ್ಕೊಂಡು ಬಂದಿಲ್ಲ ಅಂದರೆ ಬಹಳ ಕಷ್ಟ. ಆರ್ ಎಕ್ಸಲ್ಲಿ ಹೊಡಿಬೋದು ಅಂದರೆ ಆರಾಮಾಗಿ ಎಲ್ಲ ಗಾಡೀಲೂ ಹೊಡಿಬೋದು. ಬಟ್ ಏನಂದರೆ ಪ್ರಾಬ್ಲಮ್ಮು ಓಡ್ಸೋಕ್ಕೆ ಸ್ವಲ್ಪ ಅಲ್ಲ ಹೆವಿ ಎಕ್ಸ್ಪೀರಿಯನ್ಸ್ ಇರಬೇಕಷ್ಟೇ. ನೋಡಿ ಹಿಲ್ ಸ್ಟೇಷನ್ ಸಕ್ಕತ್ತಾಗೈತೆ ಇಲ್ಲಿಂದ. ನಾನು ಎಷ್ಟಾಗುತ್ತೋ ಅಷ್ಟು ನಿಮಗೆ ವೀಡಿಯೋಗ್ರಫಿ ಮಾಡ್ತೀನಿ. ಓ ಓ ಓ ಓ ಅಣ್ಣ, ಇನ್ನು ಮೇಲೆ ಫುಲ್ ಇನ್ನೂ ಸ್ವಲ್ಪ ದೂರ ಹೋಗ್ಬೇಕು. ಆಲ್ಮೋಸ್ಟ್ ಎಷ್ಟಾಯ್ತಾ? ಹತ್ತಾಯ್ತಾ, ಹನ್ನೊಂದು ಆಯ್ತಾ, ಹನ್ನೆರಡು ಆಯ್ತಾ?
ಹತ್ತು ಹನ್ನೊಂದು
ಹನ್ನೊಂದು ಐತಂತೆ, ಹತ್ತಿಲ್ಲ.
Almost.
This is what you called as Ooty. ನೋಡೋಣ ಮೇಲೆ ಪೆಟ್ರೋಲ್ ಬಂಕು. ನನಗೆ ಯಾಕೆ ಆಯಿಲ್ ಸಿಗೋ ಡೌಟೇ ಗುರು ಅಲ್ಲಿ. ನೋಡೋಣ, ಪೆಟ್ರೋಲ್ ಸಿಕ್ಕಿದ್ರೆ ಸಾಕು. ನನ್ನ ಹತ್ರ ಒಂದು ಪ್ಯಾಕೆಟ್ ಐತೆ, ಅಡ್ಜಸ್ಟ್ ಮಾಡ್ಕೊಂಬಿಡ್ತೀನಿ. ಬಟ್ ವ್ಯೂ ಮಾತ್ರ ಅಲ್ಟಿಮೇಟ್ ಆಗೈತೆ. ಗಾಡಿ ಪರ್ಫಾರ್ಮೆನ್ಸ್ ಮಾತ್ರ ಸಖತ್ತಾಗಿ ಮಾಡ್ತೈತೆ. ಬಟ್ ಒಂದೇ ಒಂದು ಚಿಕ್ಕ ಮೈನ್ಯೂಟ್ ಪ್ರಾಬ್ಲಮ್ ಏನಾಗೈತೆ ಅಂದರೆ ಕ್ಲಚ್ಚು ಅಡ್ಜಸ್ಟ್ಮೆಂಟು ಮಾಡ್ಕೊಬೇಕಾಯ್ತು. ಬಟ್ ನಾನೆಲ್ಲೂ ನಿಲ್ಲಿಸ್ತಾ ಇಲ್ಲ. ಅಲ್ಲೊಂದು ಜಾಗದಲ್ಲಿ ನಿಲ್ಲಿಸಿದ್ದೆ ನೋಡಿ. ವ್ಯೂ ಪಾಯಿಂಟ್ ನೋಡಿ, ಸಕ್ಕತ್ತಾಗೈತೆ, ಕ್ರೇಜಿ ಅಲ್ವಾ? ಆರ್ ಪಿ ಎಮ್ ನೋಡಿ ನೀವು, ತುಂಬ ಹೋಗ್ತೈತೆ, ಸ್ಪೀಡ್ ಹೋಗ್ತಾ ಇಲ್ಲ. ಯಾಕಂದರೆ ಅಷ್ಟೊಂದು ಲೋಡು ಐತೆ ನನ್ನ ಗಾಡಿ ಮೇಲೆ. ಅದು ಹಿಂದ್ಗಡೆ ಬ್ಯಾಗ್ ನೋಡು. Wow, this is called Ooty, beautiful. ನನ್ನ ಗೋಪ್ರೋ ವಾಟರ್ ಪ್ರೂಫ್ ಅಲ್ಲ, ಹೋಪ್ಸೋ ಅಲ್ಲ, ಕೇಸ್ ವಾಟರ್ ಪ್ರೂಫೇ, ಬಟ್ ಅದು ಏನು ಹಾಕೋಣ ಇದ್ರೆ ಸಾಕು. ಮತ್ತು ರೈಡ್ ರೈಡ್ ಮುಗಿಸ್ಕೊಂಬರೋರ್ಗು ನನಗೆ ಅಲ್ಲಿ ಪೆಟ್ರೋಲ್ ಬಂಕ್ ಆ್ಯಕ್ಚುಲಿ ಒಂದು ಜಾಗದಲ್ಲಿ, ಓ ಆಗೋಯ್ತು ಪೆಟ್ರೋಲ್ ಆಗೋಯ್ತಾ? ಕೈ ಕೊಡ್ಬೇಡ ಅಮ್ಮ, ಊಟಿ ಮೇಲೆವರೆಗೂ ಹೋಗ್ಬಿಡು ಪ್ಲೀಸ್, ನಂದೇ ತಪ್ಪು. ಓ ನಾನು ಹಂಗೂ ಟ್ರೈ ಮಾಡ್ತಾಯಿದ್ದೀನಿ, ಸ್ವಲ್ಪ ಜಿಗ್ಜಾಕ್ ಹಿಂಗೆ ಹೋಗ್ಬಿಟ್ಟು ಮೂಮೆಂಟ್ ತೊಗೊಂಬಿಟ್ಟು ಹತ್ತಿಸ್ಬಿಡೋಕ್ಕೆ. ಏನೋ ಹತ್ಬಿಡ್ತಾ ಗಾಡಿ ಅಂತೂ ಆರಾಮಾಗಿ ಹತ್ತತ್ತೆ, ಬಟ್ ಲೋಡ್ ಅಂತೂ ಜಾಸ್ತಿ ಇಕ್ಬಾರ್ದು. ಇಷ್ಟೊತ್ತಿಗೆ ಒಂದು ನಾಲ್ಕೈದು ಸತಿ ವೀಲಿಂಗ್ ಹೊಡೆದ್ಬಿಟ್ಟಿದ್ದೀನಿ, ಯಾಕಂದರೆ ಅಷ್ಟೊಂದು ಲಗೇಜ್ ಒಂದು ಹಾಕಿದ್ನಲ್ಲ ಹಿಂದ್ಗಡೆ ಬ್ಯಾಗೆಲ್ಲ ಬಟ್ಟೆದು. ನೋಡಿ ಬ್ಯೂಟಿಫುಲ್. Welcome, ನೀವು ನೋಡ್ತಾ ಇದ್ದೀರಾ travel diaries with Ganesh R X ಸೀರೀಸಲ್ಲಿ. ಈ ಸೀರೀಸ್ ಬಂದ್ಬಿಟ್ಟು ಊಟಿ ಸೀರೀಸು. ಇನ್ನು ನೆಕ್ಸ್ಟ್ ಡೆಸ್ಟಿನೇಷನ್ ಯಾವುದೋ ಗೊತ್ತಿಲ್ಲ. ಖಂಡಿತ ನಿಮಗೆ ಈ ಸೀರೀಸ್ ಆರ್ ಎಕ್ಸಲ್ಲಿ ಇಷ್ಟ ಇಷ್ಟ ಆಗುತ್ತೆ. ಕ್ಲಚ್ಚು ಬಹಳ ಮುಖ್ಯ. ಏನಂದರೆ ಕ್ಲಚ್ಚು ಏನಾಗಿತ್ತಂದರೆ ನಾನು ಅಷ್ಟೊಂದು ಹಾರ್ಡ್ ಇಕ್ಕಿರಲಿಲ್ಲ, ಸ್ವಲ್ಪ ಲೂಸ್ ಆಗಿಬಿಟ್ಟೈತೆ. ಸ್ವಲ್ಪ ಟೈಟ್ ಮಾಡಿಕೊಂಡ್ರೆ ನಮಗೇನು ಪ್ರಾಬ್ಲಮ್ ಇರಲ್ಲ. ಓ ಯಾರೋ ಬರ್ತಾಯಿಲ್ಲ. ಹ್ಞೂ ಸೊ ಆರ್ ಒನ್ ಫೈವ್ ಎಲ್ಲ ಎತ್ಕೊಂಬಂದಿರಿ, ಎತ್ಕೊಂಬಂದ್ಬಿಟ್ಟು ಬೈ ಮಿಸ್ ಆಗಿ. ಆ್ಯಕ್ಚುಲಿ ಅದು ಪ್ಲ್ಯಾನ್ ಇರಲಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನು. ಸೊ ಅದಕ್ಕೆ ಆರ್ ಒನ್ ಫೈದು ಸ್ವಲ್ಪ ವ್ಯೂ ಪಾಯಿಂಟ್ಗೆ ಆಮೇಲೆ ಬರ್ತೀವಿ ನಾವು. ಫಸ್ಟು ಮೇಲಕ್ಕೆ ಹೋಗ್ಬಿಡೋಣ ಊಟಿ ಮೇಲೆ. ನನಗೆ ಯಾಕೋ ಆಯಿಲ್ ಸಿಗೋ ಡೌಟೇ, ಬಟ್ ಟ್ರೈ ಮಾಡ್ತೀನಿ ನನ್ನ ಬೆಸ್ಟು. ಸಿಕ್ಕಿದ್ರೆ ಓಕೆ.
ಅರ್ಧ ಗಾಡಿ ಆರ್ ಎಕ್ಸು ಬರೀ ವೀಲಿಂಗೇ ಹೊಡಿತೈತೆ ಹತ್ತೋದಕ್ಕಿಂತ, ಆ ಥರ ಆಗ್ಬಿಟ್ಟೈತೆ ಗಾಡಿದು. ಬ್ರೇಕ್ ಸ್ವಲ್ಪ ಹಿಡಿತೈತೆ, ಟೈಟ್ ಇತ್ತು ಬ್ರೇಕ್ ಪ್ಯಾಡ್ಸು. ನೋಡೋಣ ಬರೋ ವರ್ಷಕ್ಕೆ ಸರಿ ಆಗ್ಬಿಡುತ್ತವೆಲ್ಲ, ಏನು ತೊಂದರೆ ಏನಿಲ್ಲ. ಬಟ್ ಪ್ರೆಸೆಂಟ್ಗೆ ಎಂಜಾಯ್ ಮಾಡೋಣ. ಓ ಮರಗಳು ನೋಡಿ ಎಲ್ಲ ಬಿದ್ದೋಗವು ಮಳೆಗೆ. ಇವಾಗ ಇವಾಗ ಇಲ್ಲೂ ಕಡಿಮೆ ಆಗಿರೋದು. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಕರೆಕ್ಟ್ ಟೈಮ್ಗೆ ಹೊರಟ್ಬಿಡ್ಬೇಕಷ್ಟೇ, ಅದಿದ್ರೆ ಸಾಕು ನಮಗೆ.